ಧರ್ಮಸ್ಥಳ ಸಂಘದ್ದು ಯೂಟ್ಯೂಬಲ್ಲಿ ನೋಡಿದ್ರಾ? ಯಾವ ಜ್ವಾಲಾಮುಖಿ ನ್ಯೂಸಲ್ಲಿ?
ಹ್ಞೂ ಸರ್.
ಹಾಂ, ಹೇಳ್ರಣ್ಣ, ಏನಾಗಿದೆ?
ಸರ್, ಇಲ್ಲಿ ನಮ್ಮ ಸಂಘದಲ್ಲಿ
ಹ್ಞೂ ಅಣ್ಣ.
ನಾನೊಬ್ಬನೇ ಸರ್ ನಿಂತಿರೋದು, ನಿಲ್ಸಿರೋದು, ಇನ್ನಿದ್ದರೆಲ್ಲ ಕಟ್ಟೋದಾರೆ ಸರ್.
ಕಟ್ಲಿ ಕಟ್ಲಿ ಕಟ್ಲಿ, ಸಂತೋಷ. ನೀವು ಯಾಕೆ ನೀವು ಯಾಕೆ ಹೇಳ್ತೀರಿ?
ಅದೇ ಸರ್, ಅವರು ನನಗೆ ಕಟ್ಟು ಕಟ್ಟು ಅಂತಂದರು. ನಾ ಯೂಟ್ಯೂಬ್ನಾಗ ನೋಡಿ ಸಾಲ ಮನ್ನಾ ಆಯ್ತಲ್ಲ, ಮತ್ತೇನು ಕಟ್ಟಬೇಕಂತ ನಾನು ಹೇಳಿದ್ದು ಸರ್.
ಹ್ಞೂ ಗುಡ್ ಕ್ವಶನ್ ಅಣ್ಣ. ಇದೇ ಥರ ನಿನ್ನಂಗೆ ಎಲ್ಲರೂ ಬುದ್ಧಿವಂತರಾದ್ರೆ ಧರ್ಮಸ್ಥಳ ಸಂಘನ ಊರು ಬಿಟ್ಟು ಓಡಿಸ್ಬೋದು.
ಹೌದು ಸರ್.
ಹೌದು, ಎಲ್ಲ ಸಾಲ ಮನ್ನಾದ್ರೂ ಕೂಡ ಊರಾಗ ಬಂದು ಕಟ್ಕೊಂತಾರಲ್ಲ, ಏನು ತಾಳು ಹೊಡಿಬೇಕು ಹೇಳ್ರಿ ಅವ್ರಿಗೆ.
ಹ್ಞೂ ಸರ್, ಇಲ್ಲಿ ಬಂದು ಗಲಾಟೆ ಮಾಡಿದ್ರು ನಿನ್ನೆ.
ಹ್ಞೂ, ಕಾಲ್ ರೆಕಾರ್ಡ್ ಮಾಡ್ಬೋದಾ? ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ? ನೀವು ಕಾಲ್ ಮಾಡಿದಾಗಿಂದ ರೆಕಾರ್ಡ್ ಆಗುತ್ತೆ, ಹಂಗೆ ಹಾಕಣ ಕಾ ಯೂಟ್ಯೂಬಲ್ಲಿ. ಹಾಂ, ಯಾವುದು ಕೆದರಕ್ಕೆ ಹೋಗಬೇಡಿ, ನಿಮ್ಮ ಸಾಲ ಆಲ್ರೆಡಿ ನೂರಕ್ಕೆ ನೂರು ಪರ್ಸೆಂಟ್ ಸಾಲ ಮನ್ನಾ ಆಗಿದೆ.
ಹ್ಞೂ ಸರ್.
ಓಕೆನಾ? ಇನ್ನು ನಿಮ್ಮ ಇದ್ದಾರಿಗೆ ಕೂಡ ಹೇಳ್ಬಿಡಿ, ಅಲ್ಲಿ ಊರಾಗಿನ ಹೆಣ್ಮಕ್ಳು ಗಂಡು ಮಕ್ಳು ಯಾ ಎಲ್ಲರಿಗೂ ಹೇಳಿ, ಬೇಕಾದ್ರೆ ನನ್ನ ನಂಬರ್ ಕೊಡಿ, ಮಾತಾಡ್ತೀನಿ, ರೆಕಾರ್ಡ್ ಸಮೇತ ಕೊಡ್ತೀನಿ ಅವ್ರಿಗೆ.
ಅದೇ ಸರ್, ನಾನು ಅವರು ಬೇಕಾದಂಗೆ ಆಡ್ತಾರೆ, ಬೇಕಾದಂಗೆ ಮಾತಾಡ್ತಾರೆ, ಅವ್ರ ಕೂಡ ನಾನು ಮಾತಾಡೋಂಗಿಲ್ಲ, ಅವ್ರು ಸಾಲ ಕೊಟ್ಟಿದ್ರು ಅಂತ ಇದು ಮಾಡ್ತಾರೆ ಸರ್.
ಹಾಂ, ತಲೆನೇ ಕೆಡಿಸ್ಕೋಬೇಡಿ. ನಮ್ಮ ಸಾಲ ಕೊಟ್ಟಿರೋ ಯಾವ ಸುಲಭ ಇದಾನೋ ಅವ್ನ ನೀವು ನನ್ನ ಮುಂದೆ ಬರ್ಬೇಕಂತ ಹೇಳ್ರಿ ಅವ್ರಿಗೆ. ಇದು ಇದೇ ಥರನೇ ಕೇಳ್ರಿ, ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ,
ಕಳ್ರ ಅವ್ರು, ನಾವಲ್ಲ.
ಅದೇ ಸರ್.
ಹ್ಞೂ, ಹೌದಲ್ವಾ? ನೀವು ಬ್ಯಾಂಕ್ ಸಾಲ ಬ್ಯಾಂಕ್ ಸಾಲ ಕೊಟ್ಟಿದ್ರೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ ಅವರು.
ಹೌದು ಸರ್, ಹೌದು. ನಾನು ಅದಕ್ಕೆ
ನಿಮ್ಮ ನಿಮ್ಮ ಹೆಸ್ರು ನಿಮ್ಮ ಹೆಸ್ರಣ್ಣ?
ಸರ್, ವೆಂಕಟೇಶ್ ಅಂತ.
ಹಾಂ, ವೆಂಕಟೇಶ್ ಅವರೇ, ವೆಂಕಟೇಶ್ ಅಂತಂದು ಇರಬೇಕು, ಇಲ್ಲ ನಿಮ್ಮ ಸಂಘದ ಹೆಸರನ್ನು ಇರಬೇಕು. ನಿಮ್ಮ ಸಂಘದಲ್ಲಿ ಇರ್ತಕ್ಕಂಥ ಇಬ್ಬರು ಮೂವರು ಪ್ರತಿನಿಧಿಗಳು ಇರ್ತಾರಲ್ಲ, ಅವ್ರ ಹೆಸರಾದ್ರೂ ಇರ್ಬೇಕು.
ಹ್ಞೂ ಸರ್.
ಅವ್ರ ಹೆಸರು ಸಾಲ ಇದ್ರೆ ಸಾಲ ಕಟ್ಟು, ಇಲ್ಲ ಅಂದ್ರೆ ಸಾಲ ಮನ್ನಾ ಅಂತ ಲೆಕ್ಕ.
ಹ್ಞೂ, ಅದೇ ಸರ್, ಅದೇ.
ಅದನ್ನ ಅದು ಕೂಡ ಸ್ಟೇಟ್ಮೆಂಟ್ ಸಮೇತ ಅವರೇ ತಮ್ಮಂಗೆ ಕೊಡಬೇಕು.
ಕೊಡು ನಮ್ಮ
ನಾ ನೀನು ಯಾವುದೇ ಕಾರಣಕ್ಕೂ ಬ್ಯಾಂಕಿಗೆ ಹೋಗಿ ತರಕ್ಕೆ ಹೋಗ್ಬೇಡ.
ಹೌದು. ಹ್ಞೂ
ಹಾಂ, ನಿನಗೆ ನಿನಗೇನಾದರೂ ಡೌಟ್ ಐತಂದ್ರೆ ಬೇಕಾದ್ರೆ ನೀನೇ ಹೋಗಿ ಯಾವ ಅಕೌಂಟ್ ಎಲ್ಲಿ ಐತೆ ಸರ್ ನಮ್ಮದು, ಯಾವ ಬ್ಯಾಂಕಲ್ಲಿ ಐತೆ ಅಂತ ಹೇಳಿ ಬೇಕಾದ್ರೆ ನೀನು ಸ್ಟೇಟ್ಮೆಂಟ್ ತಗೊಂಬ.
ಹ್ಞೂ
ಹ್ಞೂ, ತಗೊಂಬಂದು ತೋರ್ಸು ಅವ್ರಿಗೆ, ನೋಡ್ರಿ ನಮ್ಮ ಸಾಲ ಇಲ್ಲ ಇಲ್ಲ ಅಂತೇಳಿ.
ಹ್ಞೂ ಸರ್, ಇಲ್ಲಿ ನಮ್ಮ ಮನೆಯವ್ರ ಸಂಘದಾಗ ಅದಾರೆ ಸರ್, ಅವ್ರು ಕೊಟ್ಟು ಮಾತಾಡಿ ಸರ್.
ನಮ್ಮ ಮನೆಯವ್ರು ಮಾತಾಡ.
ಹಾಂ, ಕೊಡಿ ಕೊಡಿ ಕೊಡಿ.
ಹಲೋ ಸರ್,
ಹಾಂ, ಅಲ್ಲ, ಹೇಳಮ್ಮ.
ಚೆನ್ನಾಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀವಮ್ಮ, ಹೇಳ್ರಮ್ಮ, ಎಲ್ಲ ನಿಮ್ಮ ಆಶೀರ್ವಾದ.
ಊಟ ಮಾಡಿದ್ರಿ ಸರ್?
ಹೇಳ್ರಮ್ಮ. ಹಾಂ, ಊಟ ಆಯ್ತಮ್ಮ, ಹೇಳ್ ಹೇಳ್ರಮ್ಮ, ಮುಂದಕ್ಕೆ ಹೇಳ್ರಿ.
ನೀವು ಯಾವ ಊರವ್ರು ಸರ್?
ಮೇಡಮ್ ಅವರೇ, ನಮ್ಮದು ಇಲ್ಲೇ ಮೊಳಕಾಲ್ಮೂರು, ಚಿತ್ರದುರ್ಗ ಡಿಸ್ಟಿಕ್ನವರೇ ನಾವು. ಹ್ಞೂ
ಹ್ಞೂ, ಆರಾಮದೀರ?
ಹ್ಞೂ, ಆರಾಮದೀವಮ್ಮ. ಏನು ಹೇಳಮ್ಮ ಮುಂದಕ್ಕೆ? ಏನ ಇದು ಧರ್ಮಸ್ಥಳ ಸಂಘದಲ್ಲಿ ನೀವಾ ಇರೋದು?
ಏನಿಲ್ಲ ಸರ್, ನಮ್ಮದು ಎಲ್ ಎಸ್ ಸಿ ಬಾಂಡ್ ಅಂತ ಕಟ್ಸ್ಕೊಂಡಿದ್ರು,
ಹ್ಞೂ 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 ಹ್ಞೂ
ಅದು ಕೂಡ ಎಲ್ ಎಸ್ ಸಿ ಬಾಂಡ್ ನಮಗೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮರುಪಾವತಿದು ಸಂಘ ಕಟ್ಸ್ಕೊಂತಿದ್ರು, ಅದು ಕೂಡ ಬುಕ್ಸ್ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ಉಳಿತಾಯ ದುಡ್ಡು ನಾವು ಕಟ್ತಿದ್ವಿ, ಅದು ನಮಗೆ ಕೊಟ್ಟಿಲ್ಲ.
ಹ್ಞೂ ಹಾಂ ಹಾಂ
ಯಾವುದು ನಮಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಗೋರ್ಮೆಂಟ್ನಿಂದ ಸಾಲ ನನಗೆ ಕೊಟ್ಟಿದ್ದರೆ ಮಾತ್ರ ನಾನು ಸಾಲ ಕಟ್ತಿದ್ದೆ.
ಹ್ಞೂನಮ್ಮ ಹ್ಞೂನಮ್ಮ.
ನನಗೆ ಗೋರ್ಮೆಂಟ್ನಿಂದ ಸಾಲ ತಂದು ಕೊಟ್ಟಿದ್ರೆ ನಾನು ಸಾಲ ಕಟ್ಕೊಂತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಎಲ್ I C bond ಮುರ್ಕೋತಿ ದುಡ್ಡು ಉಳಿತಾಯ ಸಂಘ ಏನು ಕಟ್ತಿದ್ನೆ ಒಂದನಾಗಿರಲಿ ನನಗೆ ಕೊಟ್ಟಿದ್ರೆ ನಾನು ನಾಳೆನೇ ಕಟ್ಟು ಅಂದ್ರೆ ನಾಳೆನೇ ಕಟ್ತೀನಿ.
ಹ್ಞೂ ಹ್ಞೂ
ನನಗೆ ಒಂದೊಂದು ಕೊಟ್ಟಿಲ್ಲ.
ಹ್ಞೂ ಕೊಟ್ಟಿಲ್ಲ ಅಲ್ವಾ? ಅದನ್ನೇ ಕೇಳಿ ಅಮ್ಮ. ನಮಗೆ ಆ ಬ್ಯಾಂಕಿನ ನಂದು ಬ್ಯಾಂಕ್ ಅಮ್ಮ ನಮ್ ಒಂದು ಕ್ವಶನ್ ಕೇಳಿ ಅಮ್ಮ, ಒಂದು ಮೂರೇ ಕ್ವಶನು.
ನಾನು ಹೇಳೋದು
ನಮಗೆ ಸಾಲ ಕೊ ಸಾಲ ಕೊಟ್ಟಿರೋದು ಯಾರು?
ಹಾಂ,
ಬ್ಯಾಂಕ್ ಅಲ್ವಾ?
ನಮಗೆ ಅವ್ರು ಧರ್ಮಸ್ಥಳ ಸಂಘದ ದುಡ್ಡು ಅಂತೇಳಿ ಮಂಜುನಾಥ ಸ್ವಾಮಿ ಮೇಲೆ ದುಡ್ಡು ಹೊಡ್ಕಂತ ಅವ್ರು ತಿನ್ಕೊಂತ ಬರ್ತಿದ್ದಾರೆ.
ಇದು ಜನಕ್ಕೆ ಗೊತ್ತಾಗ್ತಿಲ್ಲಮ್ಮ. ನಿನಗೆ ಹೆಂಗೆ ಗೊತ್ತಾಗುತ್ತೆ ಹಂಗೆ ಎಲ್ಲರಿಗೂ ಗೊತ್ತಾಗ್ಬೇಕಮ್ಮ ಅದನ್ನ.
ಹಾಂ, ಧರ್ಮಸ್ಥಳದ ದುಡ್ಡು ಅಂತ ಹೇಳಿ ದುಡ್ಡು ಹೊಡ್ಕೊಂತ ತಿಂತಿದಾರೆ ಅವರು.
ಹ್ಞೂ ಹ್ಞೂ
ನಮಗೆ ಎಲ್ I C bond ಮುರುಪಾವತಿ ದುಡ್ಡು, ಉಳಿತಾಯ ದುಡ್ಡು, ಆ ದುಡ್ಡು ಈ ದುಡ್ಡು ಅಂತ ಹೇಳಿದಾರೆ.
ಹ್ಞೂ ಹ್ಞೂ
ಒಂದು ನನಗೆ ಒಂದು ಡಾಕ್ಯುಮೆಂಟ್ಸ್ ಒಂದನ ಕೊಟ್ಟಿದ್ರೆ ನಾನು ಸಂಘ ಕಟ್ತಿದ್ದೆ. ನಾನು ಕಟ್ಟಲ್ಲ ಸರ್ ನಾನು.
ಕಟ್ಬೇಡಮ್ಮ, ಅದು ದಾಖಲಾತಿ ಎಲ್ಲ ಕೊಟ್ಟ ಮೇಲೆ ಕಟ್ಟಮ್ಮ.
ಹೌದಲ್ಲ ಸರ್ ನಾನು ಮಾತಾಡೋದು?
ಕರೆಕ್ಟ್ ಐತಮ್ಮ, ನೀವು ಮಾತಾಡೋದು ಕರೆಕ್ಟ್ ಐತೆ.
ಹ್ಞೂ, ನನಗೆ ಒಂದನ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರೆ ನಾನು ಕಟ್ತಿದ್ದೆ ನಾನು.
ಹ್ಞೂ ಹ್ಞೂ
ನನಗೊಂದು ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ನಾನು ಏನಂತ ಸಾಲ ಕಟ್ಟಣ?
ಕರೆಕ್ಟಮ್ಮ ಕರೆಕ್ಟಮ್ಮ.
ನಾನು ಕಟ್ಟಲ್ಲ. ಬರೀ ಹತ್ತು ಸಾವಿರ ರೂಪಾಯಿ ತಗನ್ಲಿ, ಹತ್ತು ಸಾವಿರ ರೂಪಾಯಿ ಕಟ್ಟೋದೇನು ದೊಡ್ಡದಲ್ಲ. ಲ ಮೂರು ಲಕ್ಷ ಸಾಲ ಕೊಡಲಿ, ಕಟ್ಟೋದೇನು ದೊಡ್ಡದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂದನಾಗಲಿ ಡಾಕ್ಯುಮೆಂಟ್ಸ್ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಏನಂತ ಸಾಲ ಕಟ್ಟಣ? ಬಂದು ನನಗೆ ಟಾರ್ಚರ್ ಕೊಡ್ತಾರಾ?
ಹ್ಞೂ
ಇವ್ರದ್ದು ಇವರಿದ್ದವು ಯಾತದನ ನನಗೆ ಅಡ್ರೆಸ್ ಬಂದಿದ್ರೆ ಮಾತ್ರ ಮುರುಪಾವತಿದ್ದಾಗಲಿ, ಇದು ಗೌರ್ಮೆಂಟ್ ಸಾಲದ್ದಾನಾಗಿರಲಿ, ಮತ್ತು ಇದು ಎಲ್ I C ಬಾಂಡಿಂದಾಗಿರಲಿ, ಉಳ್ತಾಯದ್ದು ದುಡ್ಡಾಗಿರಲಿ, ನನಗೆ ಬಂದಿದ್ರೆ ನಾನು ಕಟ್ಕೊಂತ ಬರ್ತಿದ್ದೆ.
ಹ್ಞೂ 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 ಹ್ಞೂ
ನನಗೇನು ಬಂದಲ್ಲ, ನಾನು ಏನಂತ ಕಟ್ಟಕ್ಕೆ?
ಹ್ಞೂ ಕರೆಕ್ಟಮ್ಮ ಕರೆಕ್ಟಮ್ಮ. ಇದೇ ಥರ ಹೌದಮ್ಮ, ಎಲ್ಲ ದಾಖಲಾತಿ ಕೊಟ್ಟರೆ ಮಾತ್ರ ಕಟ್ಟಿ ಅಮ್ಮ.
ಹೌದೇನು ಸರ್?
ಆಲ್ರೆಡಿ ಅಕಸ್ಮಾತ್ ನಿಮ್ಮದು ಹ್ಞೂ
ನಾನು ಕಟ್ಟಲ್ಲ ಸರ್. ಇಲ್ಲಿ ನೋಡಿರಿ ಸರ್, ನಾನು ಒಂದೇ ಒಂದು ಮಾತು ಹೇಳ್ತೀನಿ.
ಹ್ಞೂ
ಇಲ್ಲಿ ಊಟ ಮಾಡೋದನ್ನ, ಮನ್ಯಾಗ ಊಟ ಮಾಡೋದನ್ನ ಜೈಲಾಗ ಹೋಗಿ ಊಟ ಮಾಡಿದ್ರೆ ಚಿಂತಿಲ್ಲ.
ಹ್ಞೂ
ಅವ್ರು ಕೋರ್ಟಿಗೆ ಹಾಕಲಿ, ನಾನು ಕೋರ್ಟಿಗೆ ಹೋಗ್ತೀನಿ.
ಹ್ಞೂ
ಕೋರ್ಟಿಗೆಲ್ಲ ಜೈಲಿಗೆ ಹೋಗಿ ನಾನು ಒಳಗೆ ಕುಂದ್ ಕುಂದ್ರಿಸ್ಕೊಂಡ್ಲಿ.
ಹ್ಞೂ
ಅಲ್ಲಿ ಆದರೂ ಕೂಡ ಸಾಯೋದೆ, ಇಲ್ಲಿ ಆದರೂ ಸಾಯೋದೆಯ.
ಹೌದಮ್ಮ ಹೌದಮ್ಮ.
ನಾನು ಅಲ್ಲೇ ಹೋಗಿ ಸಾಯ್ತೀನಿ ಸರ್.
ಹ್ಞೂ
ಒಟ್ಟು ನನಗೇನು ದಾಖಲಾತಿ ಬಂದಿಲ್ಲ, ನಾನು ಅಲ್ಲೇ ಹೋಗಿ ಸಾಯ್ತೀನಿ.
ಹ್ಞೂ
ಬರ್ರಿ ನನಗೆ ಅವ್ರು ಬಂದು ನನಗೆ ತಂದು ಕೊಟ್ಟ ನಾನು ಸಂಘ ಕಟ್ತೇನೆ. ಅಲ್ಲಿವರೆಗೆ ನಾನು ಕಟ್ಟಲ್ಲ.
ಹ್ಞೂ ಒಳ್ಳೆ ಕೆಲಸಮ್ಮ.
ಹೌದಾ ಸರ್?
ಏ ಹ್ಞೂ ಅಷ್ಟಮ್ಮ ಅಷ್ಟೇ. ಅವರೆಲ್ಲ ರೆಕಾರ್ಡ್ಸ್ ಕೊಟ್ಟರೆ ಮಾತ್ರ ನೀವು ಕಟ್ಟಿ ಅಮ್ಮ, ಇಲ್ಲ ಕಟ್ಟಕ್ಕೆ ಹೋಗಬೇಡಿ, ಏನು ಹೆದ್ರಕ್ಕೆ ಹೋಗಬೇಡಿ ಅಮ್ಮ.
ನಾನು ಕಟ್ಟಲ್ಲ, ನಾನು ಕಟ್ಟಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಬಂದ್ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಹೇಳಿ
ಹ್ಞೂ
ಅವ್ರು ಅಕಸ್ಮಾತ್ ಬಂದು ಟಾರ್ಚರ್ ಕೊಟ್ಟರು ಅಂದ್ರು ಕೂಡ ನಡ್ರಿ ಹೋಗೋಣ ಟೇಷನಿಗೆ,
ಹ್ಞೂ ಹ್ಞೂ
ಫೋನ್ ಮಾಡ್ತೀನಿ ಅಂತ ಹೇಳಿ.
ನಡಿ ಎಲ್ಲಿ ಕರ್ಸಿ ಅಲ್ಲಿ ಕರ್ಕೊಂಡೋಗು ಅಂತ ಹೇಳ್ತೀನಿ.
ಅಮ್ಮ ನಮಗೆ ಫೋ ಅಮ್ಮ
ನಿಮ್ಮದು ನಂಬರ್ ತಗೊಂಡೇನಿ, ನೀವು ಕೂಡ ಫೋನ್ ಮಾಡ್ತೇನೆ ಸರ್, ನಾವು ನೀವು ಮಾತಾಡ್ಬೇಕು ಹಂಗಾಗಿ.
ಹ್ಞೂನಮ್ಮ. ಹ್ಞೂ ಮಾತಾಡ್ತೀನಮ್ಮ, ಅವ್ರು ಯಾರನ್ನ ಬರಲಮ್ಮ, ನಾನು ಮಾತಾಡೋಕ್ಕೇನಮ್ಮ, ಮಾತಾಡ್ತೀನಿ ನಾನು.
ಹ್ಞೂ ಸರ್. ಹ್ಞೂ ಹೌದು.
ಹ್ಞೂ ಈಗ ನೋಡಮ್ಮ, ಎಲ್ಲ ನಾವು ಬಡವ್ರ ಪರವಾಗಿ ನಿಂತ್ಕೊಂಡು, ನಾನು ಬಡವಮ್ಮ, ನಾನು ಸಾಹುಕಾರ ಅಲ್ಲ.
ಹ್ಞೂ ಸರ್, ನಾವು ಈಗ ಸಹ ಅಲ್ಲಿ ನೂರು ರೂಪಾಯಿ ಕೂಲಿಗೆ ಹೋಗ್ಬೇಕು, ನೂರು ರೂಪಾಯಿ ಜೀವನ ಮಾಡಬೇಕು.
ಹ್ಞೂ
ಅಂಥದ್ರಾಗ ಹತ್ತಾರು ಸಂಘ ಮಾಡ್ಕೊಂಡಿದೀವಿ ನಾವು, ಜೀವನ ಹೆಂಗೆ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ಅಲ್ಲ ಸರ್, ಅವ್ರದ್ದು ಏನಾದರೂ ದಾಖಲೆ ಮತ್ತೆ ನಮಗೆ ಕೊಟ್ಟಿದ್ರೆ ಬಿಡಪ್ಪ, ಹಿಂಗೆ ಕೊಟ್ಟಿದ್ದಾರೆ ನಾವು ಮಾಡೋಣ ಕಟ್ಟೋಣ ಅನ್ಬೋದು.
ಅಲ್ಲಮ್ಮ, ಈಗ ಆಲ್ರೆಡಿ ಸುಗ್ರೀವಾಜ್ಞೆ ಪ್ರಕಾರ ಎಲ್ಲ ಸಾಲ ಮನ್ನಾ ಆಗಿದೆ ಅಲ್ಲ, ಮತ್ತಿನ್ಯಾಕಮ್ಮ ನಾ ಕಟ್ಬೇಕು ದುಡ್ಡು?
ಬಂದು ಟಾರ್ಚರ್ ಕೊಡ್ತಾರಲ್ಲ ಸರ್ ಇವರು, ಅವ್ರು ಏನು ಟಾರ್ಚರ್ ಕೊಟ್ಟರು ಕೂಡ ನಂತಾಗ ಏನೂ ನಡೆಯಲ್ಲ.
ಅಲ್ಲಮ್ಮ, ಅವ್ರು ಬಂದಿರ್ತಕ್ಕಂಥ ವಿಡಿಯೋ ಏನಾದ್ರು ತಗೊಂಡೇನಮ್ಮ, ಸಾಕ್ಷಿಗೆ ಬೇಕಾಗುತ್ತೆ.
ಇಲ್ಲ ಸರ್, ನಮ್ಮ ಮನೆಯವ್ರ ಫೋನ್ ಐತೆ, ನಂತ ಫೋನ್ ಇಲ್ಲ.
ಹ್ಞೂ ನೋಡಮ್ಮ, ಇನ್ನೊಂದ್ಸಲ ಏನಾದ್ರು ಬಂದರೆ ಎಲ್ಲ ವೀಡಿಯೋ ಮಾಡ್ಕೊಳ್ಳಿ, ಅವ್ರು ಏನು ಮಾತಾಡ್ತಾರೆ ಎಲ್ಲ ಮಾತಾಡ್ರಿ, ಏನು ಅವ್ರು ಬೈಯಕ್ಕೆ ಹೋಗಬೇಡಿ.
ಹಾಂ, ಅಂದರೆ ಅವ್ರು ಮನ್ಯಾಗ ಇರಲ್ಲ ಸರ್, ಈಡೇ ಮಾಡ್ಕೊಳಕ್ಕೆ.
ಹ್ಞೂ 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 ಹ್ಞೂ
ಅವ್ರು ನಮ್ಮ ಮನೆಯವರು ಮನ್ಯಾಗ ಇರಲ್ಲ, ಏನಿಲ್ಲ, ಈಡೇ ಮಾಡ್ಕೊಂಬಿಡ್ತಿದ್ದೆ.
ಹ್ಞೂ
ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಅಂದರೆ ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ, ಹೊರ್ಗಡೆಗೆ ಹೋಗ್ಬಿಡ್ತಾರೆ, ಅವ್ರು ಮನ್ಯಾಗ ಇರಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂನಮ್ಮ.
ಅವಾಗ ಬಂದು ನಾನು ಒಬ್ಬಳೇ ಮನ್ಯಾಗ ಇರ್ತೀನ, ಬಂದು ನನ್ನನ್ನು ಕೇಳ್ತಾರೆ.
ಹ್ಞೂ ಹ್ಞೂನಮ್ಮ.
ಅವಾಗಿದ್ದು ನನ್ನನ್ನು ಕೇಳೋದೇನು, ಗಂಡ ಹೆಂಡ್ತಿ ಸೈನ್ ಇಲ್ದಲೆ ನೀನು ಸಾಲ ಕೊಟ್ಟಿದ್ದೀವಿ ಅಂತ ಕೇಳ್ತಾರೆ.
ಹ್ಞೂ
ಗಂಡ ಹೆಂಡ್ತಿ ಸೈನ್ ಇಲ್ದಲೆ ನೀನು ಹೆಂಗೆ ಸಾಲ ಕೊಟ್ಟಿದ್ದಿ ಅಂತ ನಾನು ಕೇಳ್ತೀನ?
ಹ್ಞೂನಮ್ಮ ಹ್ಞೂನಮ್ಮ.
ನಿನ್ನ ಕೇಳಲ್ಲ, ನಿನ್ನ ಗಂಡನ ಕೇಳಲ್ಲ, ನಿನ್ನ ಕೇಳೋದಂತ ನನಗೆ ಹೇಳ್ತಾರೆ.
ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಗಂಡ ಹೆಂಡ್ತಿ ಸಾಲ ಕೊಡ್ದಂಗೆ ನೀನು ಇಬ್ರಿಗೆ ಹೆಂಗೆ ಕೊಟ್ಟಿದ್ದು ನೀನು ಸಾಲನ ಎರಡು ಲಕ್ಷಗಟ್ಟಲೆ ಅಂತ ಕೇಳಿದ್ ನಾನು.
ಹ್ಞೂ ಹ್ಞೂ ಹ್ಞೂ
ನಿಂದು ನಡೆಯಲ್ಲ, ನಂದು ನಡೆಯಲ್ಲ, ಗಂಡ ಹೆಂಡ್ತಿ ಸೈನ್ ಮಾಡಿದಾಗ ನೀನು ಎರಡು ಲಕ್ಷ ನನಗೆ ಸಾಲ ಕೊಟ್ಟದ್ದು.
ಹ್ಞೂನಮ್ಮ. ಅಲ್ಲಮ್ಮ, ಈಗ ಎರಡು ಲಕ್ಷ ಸಾಲದಲ್ಲಿ ಏನೋ ಕಟ್ಟಿರಾ ನೀವು ದುಡ್ಡು?
ಸಾ ಅಲ್ಲೇ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಕಟ್ಟಿದ್ವಿ. ಇನ್ನೂ ಸ್ವಲ್ಪ ಸ್ವಲ್ಪ ಐತೆ, ಇನ್ನು ಸ್ವಲ್ಪ ಸ್ವಲ್ಪ ಇರೋದ್ರಾಗ ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ.
ಇನ್ನು ಎಷ್ಟಾಯ್ತು ಅಂತ ಹೇಳ್ ಇನ್ನು ಇನ್ನು ಎಷ್ಟು? ಅಲ್ಲಮ್ಮ, ಇನ್ನು ಎಷ್ಟು ಸಾಲ ಐತೆ ಅಂತ ಹೇಳ್ತಾರಮ್ಮ ನಿಮಗೆ?
ಇನ್ನು ಮೂವತ್ತೆಂಟು ಸಾವಿರ ರೂಪಾಯಿ ಐತೆ.
ಏ ಸರ್
ಹ್ಞೂ ಹಾಂ
ಸರ್ ಅದು ಒಂದು ಲಕ್ಷದ ಐದು ಸಾವಿರ ಕಟ್ಟೈತೆ ಸರ್.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಹ್ಞೂ
ಮೂವತ್ತೆಂಟು ಸಾವಿರ.
ಹ್ಞೂ
ಅದು ಮತ್ತೆ ಅವ್ರು ಏನಂತಾರೆ ಸರ್, ನಿಮಗೆ ಕಡಿಮೆ ಬಡ್ಡಿಯಲ್ಲಿ ಮಾಡಿಕೊಡ್ತೀವಿ ನಾವು, ಸಾವಿರ ಸಾವಿರ ರೂಪಾಯಿ ಮಾಡಿಕೊಡ್ತೀವಿ, ಇನ್ನೂ ಎರಡು ವರ್ಷ ಕಟ್ಟಬೇಕಂತ ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ಸಾವಿರ ರೂಪಾಯಿನ ಕೊಟ್ಟಲ್ಲ, ನೂರು ರೂಪಾಯಿನ ಕೊಟ್ಟಲ್ಲ, ಮೂ ಅಲ್ಲಿ ಮನ್ನಾನೇ ಆಗೈತೆ.
ದಯವಿಟ್ಟು ನೋಡಿ. ಹಾಂ ಹಾಂ ನೋಡಿ ಅಣ್ಣ, ಅದು ಅದಕ್ಕೇನಾದರೂ ನೀವು ನೀವು ಹೇಳ್ತೀನಿ, ನೀವು ಹೇಳೋದು ಬ ನೀವು ಹೇಳಕ್ಕೆ ಬಂದಿರೋ ಮ್ಯಾಟ್ರ್ ನಂಗೆ ಅರ್ಥ ಆಯಿತು.
ಅಂದ್ರಲ್ಲ ಸರ್. ಅವರು
ಅದೇ ನಿಮಗೆ ಮಾನಿಟೈಸ್ ಮಾಡಿಕೊಟ್ಬಿಡ್ತೀವಿ, ಅಂದರೆ ಇದನ್ನ ರೀಸೆಟ್ ಮಾಡಿಕೊಡ್ತಾ ಇದೀವಿ.
ಹಾಂ ಹಾಂ ಹ್ಞೂ ಸರ್.
ಈ ಸಾಲನ ರಿಪೀಟ್ ಮಾಡಿಕೊಟ್ಬಿಟ್ಟು ರಿಪೀಟ್ ಮಾಡ್ಕೊಡ್ ಹೊಸ ಸಾಲ ಮಾಡಿಕೊಟ್ಬಿಡ್ತೀವಿ ನಿಮಗೆ. ಇವಾಗ ಏನು ಕಂತು ಬಾಕಿ ನಿಲ್ಸಿರಲ್ಲ ನೀವು, ಅದನ್ನೆಲ್ಲ ಎತ್ತಿ ಬರ್ಕೊಟ್ಬಿಡ್ತೀವಿ.
ಹ್ಞೂ
ಮತ್ತೆ ಒಂದು ಎರಡು ವರ್ಷ ಜಾಸ್ತಿ ಜಾಸ್ತಿ ಕಟ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಜಾಸ್ತಿ ಹ್ಞೂ
ಈಗ ನೋಡ್ರಿ, ಹಾಂ ಹಾಂ ಅಲ್ಲ, ಸ್ವಲ್ಪ ಹೇಳ್ತೀನಿ ನೋಡ್ರಿ. ಈಗ ನೀವು ಫಸ್ಟ್ ಎರಡು ಎರಡು ಲಕ್ಷ ಸಾಲ ತಗೊಂಡಿರಲ್ಲ, ಅದಕ್ಕೆ ಬಡ್ಡಿ ಗಂಟು ಎಲ್ಲ ಮುರ್ಯಾಕೊಂಡು ಮತ್ತೆ ನಿಮ್ಗೆ ಹೊಸ್ದಾಗಿ ಸಾಲ ಮಾಡಿಬಿಡ್ತಾರೆ, ಮತ್ತೆ ನೀವು ಸಾಲಗಾರ ಆಗ್ತೀರಾ. ಹಾಗಾಗಿ ನೀವು ಇದಕ್ಕೆ ಯಾವುದಕ್ಕೂ ಒಪ್ಪಿಗೆ ಬೇಡಿ, ದಾಖಲಾತಿ ಕೊಡಿ, ನಾವು ಕಟ್ತೀವಿ.
ಹೌದು ಸರ್.
ಇಲ್ಲ ದಾಖಲಾತಿ ಕೊಡಲ್ಲ, ನಾವು ಕಟ್ಟೋದೇ ಇಲ್ಲ ಅಂತೇಳಿ.
ಅಷ್ಟೇ ಅಷ್ಟೇ ಸರ್.
ಓಕೆ ಸರ್,
ಹ್ಞೂ, ಅಷ್ಟೇ ಅಷ್ಟೇ ಅಮ್ಮ.
ಕರೆಕ್ಟ್ ಮಾತಾಡಿದ್ರಿ ನೋಡಿರಿ ಸರ್ ನೀವು.
The ಹ್ಞೂ
ಸರಿ ಆಯ್ತು ಸರ್, ನಾನು ಅವ್ರು ಬಂದಾಗ ನಿಮ್ಗೆ ಕಾಲ್ ಮಾಡ್ತೀನಿ ಸರ್.
ಹಾಂ, ನೀವು ಯಾವಾಗನ ಫೋನ್ ಮಾಡಿ ಅಣ್ಣ, ಮಾತಾಡ್ತೀನಿ ಆಯಿತಾ?
ಹ್ಞೂ ಓಕೆ.
ಹಾಂ ಹಾಂ ಸ ಅಣ್ಣ, ಯೂಟ್ಯೂಬಲ್ಲಿ ಹಾಕ್ಬೋದಾ ಇದನ್ನ?
ಹಾಕ್ಬೋದು ಸರ್.
ಹಾಕ್ರಿ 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 ಸರ್, ಹಾಕ್ರಿ ಸರ್, ನಿಮ್ಗೆ thanks
ಹಾಂ ಹ್ಞೂ, ಯಾಕಂದ್ರೆ ಹ್ಞೂ ಹ್ಞೂ
ಹಾಕಿ.
thanks sir, ಹಾಕ್ರಿ ಸರ್.
ಹ್ಞೂನಮ್ಮ, ಯಾಕಂದ್ರೆ ಈಗ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. ಧ್ವನಿ ಎತ್ತಿದ್ರೆ ಮಾತ್ರ ಇವರು ಇದೇನಾಗೋದು.
ಹೌದು ಹೌದು
ನಿಮ್ಮಂಗೆ ಎಲ್ಲರೂ ಬುದ್ಧಿವಂತರಾಗಿ ಕ್ವಶನ್ ಕೇಳಬೇಕು. ಕ್ವಶನ್ ಕೇಳಿದ್ರೆ ಸುಮ್ಮನೆ ಕುರಿ, ಆಲ್ರೆಡಿ ನಾವು ಕುರಿ ಆಗಿಬಿಟ್ಟಿದ್ದೀವಿ, ಮತ್ತಿನ್ನ ಕುರಿ ಆಗೋದು ಬೇಡ ಅಂತ.
ಹೌದು ಸರ್, ಹೌದು.
ಹ್ಞೂ.
ಹಾಂ, ಹಾಕ್ರಿ, ಯೂಟ್ಯೂಬಿಗೆ ಹಾಕ್ರಿ.
ಹ್ಞೂ, ಸರಿನಮ್ಮ, ಸರಿನಮ್ಮ, ಓಕೆನಮ್ಮ, ಇಡ್ಲನಮ್ಮ?
ಸರಿ ಸರ್, ಊಟ ಮಾಡಿರಿ ಸರ್.
ಹ್ಞೂ, ಸರಿನಮ್ಮ, ಸರಿ ಸರಿ, ಆಯ್ತಮ್ಮ, ಓಕೆ ಅಮ್ಮ, thanks ಅಮ್ಮ.